Hi friends, welcome to V B cooking channel. ನಾನು ವೀಣಾ. ನಾನಿವತ್ತು ಕೆಂಪು ತಗಣಿಕಾಳಿನಿಂದ ಸಾಂಬಾರಿಗೆ ಯೂಸ್ ಮಾಡ್ತಿರಲ್ಲ ಆ ತಗಣಿಕಾಳಿಂದನ ವಡೆನ ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಬಿಳಿ ತಗಣಿಕಾಳಿನಿಂದ ವಡೆಯನ್ನು ತಿಂದಿರ್ತೀರ, ಆದರೆ ಕೆಂಪು ತಗಣಿಕಾಳಿನಿಂದನೂ ಸಹ ವಡೆಯನ್ನು ಮಾಡ್ಬೋದು. ಹಾಗಾದರೆ ಅದನ್ನು ಮಾಡೋದು ಹೇಗೆ, ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ನಾನು ಮೊದಲಿಗೆ ಒಂದು ಪಾವಿನ ಅಳತೆಯ ಲೋಟದಲ್ಲಿ ತಗಣಿಕಾಳನ್ನು ಒಡೆದು ಇಟ್ಕೊಂಡಿದ್ದೆ ನುಚ್ಚನಾಗಿ. ಅದನ್ನು ಒಂದು ಪಾವಿನ ಅಳತೆ ಲೋಟದಲ್ಲಿ ಒಂದು ಪಾವಿನಷ್ಟು ತಗೊಳ್ತ ಒಂದು ಲೋಟದಷ್ಟು ತಗೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಒಂದೆರಡು ಸಲ ತೊಳೆದು ಒಂದು ಕಾಲು ಗಂಟೆಗಳ ಕಾಲ ನೆನೆಸ್ಕೊಂಡ್ರೆ ಸಾಕು. ಒಂದು ಹತ್ತು ನಿಮಿಷದಿಂದ ಕಾಲು ಗಂಟೆ ನೆನೆಸ್ಕೊಂಡ್ರೆ ಸಾಕು. ನೋಡಿ, ಈಗ ಇದು ನೆಂದಿದ್ದಾಗಿದೆ. ಹಾಗೆಯೇ ಒಂದು ಟೀ ಲೋಟದಲ್ಲಿ ಉದ್ದಿನ ಬೇಳೆನೂ ಸಹ ಅಷ್ಟೇ ನೆನೆಯೋದಕ್ಕಿಟ್ಟಿದ್ದೆ. ಅದನ್ನು ಒಂದೆರಡು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೆ. ಅದನ್ನು ಸಹ ಈಗ ನೆಂದಿದ್ದಾಗಿದೆ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ತಗಣಿಕಾಳು ಸಹ ನೆಂದಾಗಿದೆ. ಇದನ್ನು ನಾನು ರುಬ್ಕೊಳ್ತೀನಿ. ಇದನ್ನು ಹೆಚ್ಚಿಗೆ ನುಣ್ಣಗೆ ರುಬ್ಕೋಬಾರ್ದು, ಸ್ವಲ್ಪ ತರ್ತರಿಯಾಗಿ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು. ಈಗ ಇದನ್ನು ಹೆಚ್ಚಿಗೆ ಹೊತ್ತು ನೆನೆಯೋದಕ್ಕೆ ಬಿಡಬಾರ್ದು, ಯಾಕೆಂದರೆ ತಗಣಿಕಾಳಿನಲ್ಲಿ ನೀರಿನಂಶ ಇರೋದ್ರಿಂದ ತುಂಬ ಹೊತ್ತು ನೆನೆಸ್ಕೊಂಡ್ರೆ ತೆಳ್ಳಗಾಗ್ಬಿಡುತ್ತೆ. ಈಗ ಇದಕ್ಕೆ ಬೇಕಾಗಿರುವಂಥ ಮಸಾಲೆಯನ್ನು ನಾನು ತೋರಿಸ್ತಾ ಇದ್ದೀನಿ. ಒಂದು ಮೂರು ಈರುಳ್ಳಿಯನ್ನು ಸಣ್ಣ ಗಾತ್ರದಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಹಸಿಮೆಣ್ಸಿಕಾಯಿನೂ ಸಹ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಅಷ್ಟೇ ಅದನ್ನು ಕಟ್ ಮಾಡಿ ಈಗ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಬೇಕಾಗಿರೋಂಥ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ತೀನಿ. ಇದನ್ನು ಕಲಸಿದ ಮೇಲೆ ತುಂಬ ಹೊತ್ತು ಇದನ್ನು ನೆನೆಯೋದಕ್ಕೆ ಬಿಡಬಾರ್ದು, ಏಕೆಂದರೆ ಈರುಳ್ಳಿನಲ್ಲೂ ನೀರಿನಂಶ ಇರುತ್ತೆ, ತಗಣಿಕಾಳಿನಲ್ಲೂ ಸಹ ನೀರಿನಂಶ ಇರುತ್ತೆ. ಆದ್ದರಿಂದ ತುಂಬ ಹೊತ್ತು ಇಟ್ಟರೆ ಹಿಟ್ಟು ತೆಳ್ಳಗಾಗ್ಬಿಟ್ರೆ ವಡೆ ಚೆನ್ನಾಗಿ ಬರಲ್ಲ. ಅದರಿಂದ ಅಲ್ಲಿ ಕಲಸಿ ಅಲ್ಲೇ ಬಿಡಬೇಕಾಗುತ್ತೆ. ನೋಡಿ, ಕಲಸ್ಕೊಂಡಿದ್ದಾಗಿದೆ. ಈಗ ಕೈಯಲ್ಲೇ ತಟ್ಟಿ ಇದನ್ನು ವಡೆ ಅನ್ನೋದನ್ನು ಬಿಡ್ತಾಯಿದ್ದೀನಿ. ಈ ವಡೆ ತುಂಬಾ ಸಿಂಪಲ್ಲಾಗಿ ಮಾಡೋದ್ರಿಂದ ಬೇಗನೂ ಸಹ ಆಗುತ್ತೆ. ಅದರಿಂದ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ನೀವು ನೆಂಚ್ಕೋಬೋದು. ಚಿತ್ರಾನ್ನ, ಹಾಗೆಯೇ ಪಲಾವು ಮತ್ತು ಪುಳಿಯೋಗರೆ ಇಂಥವಕ್ಕೂ ಸಹ ಚೆನ್ನಾಗಿರುತ್ತೆ ಬೆಳಗ್ಗೆ ಟೈಮು ಬ್ರೇಕ್ಫಾಸ್ಟಿಗೆ ನಂಚ್ಕೊಳ್ಳೋದಕ್ಕೆ. ಹಾಗೆಯೇ ಮಕ್ಕಳು ಸಾಮಾನ್ಯವಾಗಿ ಸ್ಕೂಲಿಂದ ಬಂದಾಗ ಬಂದ ತಕ್ಷಣ ಏನಾದರೂ ತಿನ್ನೋದಕ್ಕೆ ಕೇಳ್ತಾರಲ್ವ, ಅಂಥ ಟೈಮಲ್ಲೂ ಸಹ ಮಾಡಿಕೊಡ್ಬೋದು. ಸಾಮಾನ್ಯವಾಗಿ ಕೆಂಪು ತಗಣಿಕಾಳು ಎಲ್ಲರ ಮನೆಯಲ್ಲೂ ಇರುತ್ತೆ, ಹಾಗಾಗಿ ಹೆಚ್ಚಿಗೆ ಟೈಮ್ ತೊಗೊಳ್ಳಲ್ಲ, ಬೇಗನೂ ಸಹ ಆಗುತ್ತೆ. ಹಾಗೆಯೇ ಅದು ಸಿಂಪಲ್ಲಾಗಿ ಹಬ್ಬ ಹರಿದಿನಗಳಲ್ಲೂ ಸಹ ಇದನ್ನು ಮಾಡ್ಕೋಬೋದು. ಹಾಗೆಯೇ ಇದಕ್ಕೆ ಸ್ವಲ್ಪ ಉದ್ದಿನಬೇಳೆ ಹಾಕಿರೋದ್ರಿಂದ ಗರ್ಗರಿಯಾಗಿ ಸಹ ಇರುತ್ತೆ. ಇದನ್ನು ಕಮ್ಮಿ ಊರಿನಲ್ಲೇ ಬೇಯಿಸ್ಕೋಬೇಕು. ಸ್ವಲ್ಪ ಎರಡೂ ಕಡೆ ಈ ರೀತಿ ಬೇಯಿಸ್ಕೋಬೇಕು. ಒಳಗಡೆ ಸ್ವಲ್ಪ ಸಾಫ್ಟ್ ಇರುತ್ತೆ, ನಾವು ಉದ್ದಿನಬೇಳೆ ಹಾಕಿರೋದ್ರಿಂದ ಗರ್ಗರಿಯಾಗೂ ಸಹ ಇರುತ್ತೆ, ಅಷ್ಟೇ ಟೇಸ್ಟಿಯಾಗೂ ಸಹ ಬರುತ್ತೆ. ಹಾಗೆಯೇ ಇದನ್ನು ವಡೆಯನ್ನು ಚಟ್ನಿ ಜೊತೇಲಿ ಹಾಗೇ ಸಾಸ್ಗಳ ಜೊತೇಲಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ವಡೆ ಆಗಿದೆ. ಈಗ ಇದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ.
ನೋಡಿ ಯಾವ ರೀತಿ ಕಾಣ್ತಾ ಇದೆ. ಇದನ್ನು ಸಾಸ್ ಜೊತೆಲಿ ನಾನು ತಿನ್ನೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಹೊರಗಡೆ ಮಳೆ ಬರ್ತಾ ಇರುವಾಗ ಚಳಿ ಟೈಮಲ್ಲಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ನೋಡಿದ್ರಲ್ವ, ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆಯೇ ಈ ರೆಸಿಪಿ ನಿಮ್ಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ. ಇನ್ನಷ್ಟು ವೆಜ್ ರೆಸಿಪಿಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ thank you.